Hello, welcome back to my channel. ಇವತ್ತು ಪನ್ನೀರ್ ಪರೋಟ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಎರಡು ಕಪ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಎರಡರಿಂದ ಮೂರು ಸ್ಪೂನ್ ಆಯಿಲ್ನ ಸೇರಿಸಿ ಈ ರೀತಿ ಫಸ್ಟು ನೀಟಾಗಿ ಮಿಕ್ಸ್ ಮಾಡಿ, ನಂತರ ಎಷ್ಟು ಬೇಕೋ ಅಷ್ಟನ್ನು ನೀರನ್ನ ಸೇರಿಸಿ ಇದನ್ನು ಚಪಾತಿ ಹಿಟ್ಟಿನದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗೂ ಬೇಡ, ಮೃದುವಾಗೂ ಬೇಡ, ಈ ಹದಕ್ಕಿದ್ರೆ ಕರೆಕ್ಟಾಗಿರುತ್ತೆ. ನಂತರ ಇದನ್ನು ಒಂದು ಹಾಫ್ ಆನ್ ಅವರು ನೆನೆಯೋಕೆ ಇಟ್ಬಿಡೋಣ. ಇಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮು ಪನ್ನೀರನ್ನ ತುರಿದು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಈ ಥರ ಡ್ರೈ ರೋಸ್ಟ್ ಮಾಡಿ ಒಂದು ಜಾರ್ಗೆ ಒಂದು ಬಿಡಿಸಿರೋ ಅಂಥ ಫುಲ್ ಬೆಳ್ಳುಳ್ಳಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಹಾಫ್ ನಿಂಬೆಹಣ್ಣು ಜ್ಯೂಸು, ಉಪ್ಪನ್ನು ಸೇರಿಸಿ ಈ ರೀತಿ ತರಿ ತರಿಯಾಗಿ ರುಬ್ಬಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸಣ್ಣಗೆ ಹೆಚ್ಚಿರೋಂಥ ಆನಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಆರಿಗ್ಯಾನೋ ಒಂದು ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಹಾಫ್ ಸ್ಪೂನು ಜೀರಿಗೆ ಪುಡಿ, ಹಾಫ್ ಸ್ಪೂನು ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ರೆ ಸ್ಟಫಿಂಗ್ ರೆಡಿ ಆಗುತ್ತೆ. ಈಗ ಚಪಾತಿ ಹಿಟ್ಟು ನೆಂದಿದೆ. ಈ ರೀತಿ ಲಟ್ಟಿಸ್ಕೊಂಡು ಸೆಂಟ್ರಲ್ಲಿ ಸ್ಟಫಿಂಗ್ ಹಾಕಿ ಕೂಡ ಮಾಡ್ಬೋದು, ಇಲ್ಲ ಕೈಯಲ್ಲಿ ಈ ರೀತಿ ಮಾಡಿ ಇದನ್ನು ಸೆಂಟ್ರಿಗೆ ಹಾಕಿ ನೀಟಾಗಿ ಕವರ್ ಮಾಡಿ ಇದನ್ನು ಬಟರ್ ಪೇಪರ್ ಮೇಲಾದರೂ ಲಟ್ಟಿಸ್ಬೋದು, ಇಲ್ಲ ಹಾಗೆ ಚಪಾತಿ ಲಟ್ಟಿಸ್ದಂಗೆ ಕೂಡ ಲಟ್ಟಿಸ್ಬೋದು. ಎರಡೂ ರೀತಿ ಚೆನ್ನಾಗೇ ಬರುತ್ತೆ. ನಂತರ ಹೆಂಚು ಚೆನ್ನಾಗಿ ಕಾದಿರಲಿ, ಹೈ ಫ್ಲೇಮಲ್ಲೇ ಇರಲಿ. ಇದನ್ನು ಎರಡೂ ಕಡೆ ತುಪ್ಪ ಅಥವಾ ಆಯಿಲ್ ಹಾಕಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಪನ್ನೀರ್ ಪರೋಟ ರೆಡಿ ಆಗುತ್ತೆ. ಇದಕ್ಕೆ ನಾನು ಪಿಜ್ಜಾಗೆಲ್ಲ ಯೂಸ್ ಮಾಡ್ತಾರಲ್ಲ ಆರಿಗ್ಯಾನೋ, ಅದನ್ನೊಂದು ಸ್ಪೂನ್ ಯೂಸ್ ಮಾಡಿದ್ದೀನಲ್ಲ ಅದು, ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟು ರೆಡಿ ಮಾಡ್ಕೊಂಡನಲ್ಲ ಗಾರ್ಲಿಕ್ ಎಲ್ಲ ಹಾಕಿ ಅದು, ನೆಕ್ಸ್ಟ್ ಪನ್ನೀರು. ಆ ಫ್ಲೇವರು ಬೇಯಿಸ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಪರಿಮಳ ನೋಡಿದ್ರೇ ಎಷ್ಟೊತ್ತಿಗೆ ತಿಂದ್ಬಿಡೋಣ ಅನಿಸುತ್ತೆ. ಇದು ಜಸ್ಟ್ ತುಪ್ಪ ಹಾಕಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕೋಕೋನಟ್ ಚಟ್ನಿ, ಮೊಸರು ಎಲ್ಲ ಒಳ್ಳೆ ಕಾಂಬಿನೇಷನ್ನೇ. ನಾನು ಇದನ್ನು ಇಲ್ಲಿ ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಒಮ್ಮೆ ಟ್ರೈ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಹೇಗನ್ನಿಸ್ತು ತಿಳಿಸಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋನಲ್ಲಿ. ಬಾಯ್.